ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಹತ್ತು. ಹೋಟೆಲ್ನಲ್ಲಿ ಸಿದ್ಧಾಂತ್ ಸನಿಹಾಳ ಮೇಲೆ ರೇಗಿದಾಗ ಅವನಿಗೊಂದು ಕಂಡೀಷನ್ ಹಾಕುತ್ತಾಳೆ. ಅವನದಕ್ಕೆ ಒಪ್ಪುತ್ತಾನ? ಗಂಡ ಹೆಂಡತಿ ಮಧ್ಯೆ ಎಂಜಲು ಇಲ್ವಂತೆ. ನೀವೇ ಆಗ ಹೇಳಿದ್ರಲ್ಲ, ಇದು ಖಾಲಿ ಮಾಡದೆ ನನಗೆ ಇಲ್ಲಿಂದ ಬಿಡುಗಡೆ ಇಲ್ಲ ಅಂತ. ಅದಕ್ಕಾಗಿ. ದಯವಿಟ್ಟು ನನಗೆ ಅರ್ಥ ಆಗೋ ಹಾಗೆ ಬಿಡಿಸಿ ಹೇಳೋಕ್ಕಾಗುತ್ತಾ? ಸನಿಹಾ ಅವನ ಬಳಿ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾಳೆ. ಸನಿಹಾ ಅವಳಿಗೆ ಇಪ್ಪತ್ತೊಂದು ವರ್ಷ ಆಗುವ ತನಕವೂ ಸನಿಹಾ ರಾಜಶೇಖರ್ ಆಗಿಯೇ ಇದ್ದಳಲ್ಲ. ತಾನು ಯಾರ ಮಗಳೆಂದು ಕೇಳಿದರೆ ತಂದೆಯ ಹೆಸರು ಹೇಳಲೇಬೇಕು. ಅದೇ ರೀತಿ ಮದುವೆಯಾದ ಬಳಿಕ ಎಲ್ಲರೂ ಪತಿಯ ಹೆಸರೇ ಏನೆಂದು ಕೇಳುತ್ತಾರೆ. ತನ್ನ ಹೆಸರಿನೊಂದಿಗೆ ಪತಿಯ ಹೆಸರು ಸೇರಿಸುವುದು ಲೋಕರೂಢಿ. ಅದನ್ನು ಅಲ್ಲ ಎಂದು ಹೇಳಲು ಸಾಧ್ಯವಿಲ್ಲವಲ್ಲ. ನಾನು ಹೇಳಿದ್ರಲ್ಲಿ ಅರ್ಥವಾಗದೇ ಇರುವಂಥದ್ದು ಏನೂ ಇಲ್ಲ. ನಾನು ತುಂಬ ಸಿಂಪಲ್ ಆಗಿ ಹೇಳಿರೋದು. ನೀವು ಅಪ್ಪನ ಮಗಳಾಗಿ ಅಪ್ಪನ ಮನೆಯಲ್ಲಿರ್ತೀರಾ ಅಥವಾ ನನ್ನ ಪತ್ನಿಯಾಗಿ ನಮ್ಮ ಮನೆಗೆ ಬರ್ತೀರಾ ಅಂತ ಕೇಳ್ತಾ ಇದ್ದೀನಿ. ನೀವು ನಮ್ಮಿಬ್ಬರಲ್ಲಿ ಯಾರನ್ನು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬಹುದು. ಡಿಸೈಡ್ ಮಾಡೋದು ನಿಮಗೆ ಬಿಟ್ಟಿದ್ದೀನಿ. ಅದು ನಿನ್ನಿಷ್ಟ, ಯಾವುದೇ ಬಲವಂತವೂ ಇಲ್ಲ ಹೇಳಿದ ಸಿದ್ಧಾಂತ್. ಸನಿಹಾಗೆ ಈಗ ಇಕ್ಕಟ್ಟಿನ ಪರಿಸ್ಥಿತಿ ಎದುರಾಗಿತ್ತು. ಅಂದರೆ ಸಿದ್ಧಾಂತ್ನ ಮಾತಿನ ಅರ್ಥವೇನು? ಅವನೊಂದಿಗೆ ಅವನ ಪತ್ನಿಯಾಗಿ ಅವನ ಮನೆಗೆ ಹೋಗಬೇಕಾದರೆ ತಾನು ಶಾಶ್ವತವಾಗಿ ತವರು ಬಿಟ್ಟು ಬರಬೇಕೆಂದೇ? ಮದುವೆಯ ಸಂದರ್ಭದಲ್ಲಿ ತನ್ನ ಗೋತ್ರ ಕಡಿದು ಅವರ ಗೋತ್ರಕ್ಕೆ ಸೇರಿಸಿಕೊಂಡಿದ್ದಾರೆ. ಹೌದು, ತಾನೀಗ ಅವರ ಮನೆಗೆ ಸೇರಿದವಳು. ಸಿದ್ಧಾಂತ್ನ ಮಾತಿನ ಅರ್ಥವೇನು? ಒಂದು ವೇಳೆ ತಾನು ಅವನ ಪತ್ನಿಯಾಗಿ ಅವನ ಮನೆಗೆ ಹೋಗಬೇಕೆಂದರೆ ಶಾಶ್ವತವಾಗಿ ತಾನು ತವರು ತೊರೆದು ಅವನ ಬಳಿ ಹೋಗಬೇಕೆಂದೇ? ಅವಳಿಗೀಗ ಆ ಕಡೆ ತಂದೆ ತವರು ಮನೆಯನ್ನು ಬಿಟ್ಟು ತನಗೂ ಅವರಿಗೂ ಯಾವುದೇ ಸಂಬಂಧವೂ ಇಲ್ಲ ಎಂದು ಶಾಶ್ವತವಾಗಿ ಗಂಡನ ಮನೆಗೆ ಬಂದು ಸೇರಲು ಸಾಧ್ಯವಾಗುತ್ತಿಲ್ಲ. ಇತ್ತ ತವರು ಮನೆಯಲ್ಲಿ ಉಳಿದುಕೊಂಡರೆ ಅಕ್ಕಪಕ್ಕದ ಮನೆಯವರು ಬಂಧು ಮಿತ್ರರು ಕೇಳುವ ನೂರೊಂದು ಪ್ರಶ್ನೆಗಳಿಗೆ ಉತ್ತರಿಸುವ ತೊಂದರೆಯನ್ನು ಎದುರಿಸಬೇಕಾಗುತ್ತದೆ. ಯಾರು ಹಿತವರು ನಿನಗೆ ಈ ಈರ್ವರೊಳಗೆ ಎಂದು ಕೇಳಿದರೆ ತಾನು ಯಾರನ್ನು ಸೆಲೆಕ್ಟ್ ಮಾಡಬೇಕು? ಗೊತ್ತಾಗುತ್ತಿಲ್ಲ ಸನಿಹಾಗೆ. ಅವಳ ಮನಸ್ಸು ಇಬ್ಬರೂ ಬೇಕು ಎಂದು ಹೇಳುತ್ತಿತ್ತು. ಎರಡು ನಿಮಿಷ ಯೋಚಿಸಿದ ಬಳಿಕ ಸನಿಹಾ ಅವನಿಗೆ ಉತ್ತರಿಸಿದಳು. ರಾಜಶೇಖರ್ ಅವರ ಮಗಳಾಗಿ ನಾನು ನಿಮ್ಮ ಪತ್ನಿಯಾಗೋಕೆ ಆಸೆ ಪಡ್ತಾ ಇದ್ದೀನಿ. ಅದಕ್ಕೆ ಅವಕಾಶ ಇಲ್ಲ ಅಂತ ನಿಮ್ಮ ಮಾತಿನ ಅರ್ಥನಾ? ಅವನ ಬಳಿ ಕೇಳಿದಳು. ನೀವು ಒಂದು ವೇಳೆ ಹಾಗೆ ಅನ್ಕೊಂಡ್ರೆ ಅದು ಯಾವತ್ತಿಗೂ ಸಾಧ್ಯವಿಲ್ಲ. ಯಾಕೆಂದ್ರೆ ಹುಟ್ತಾ ನನಗೆ ಐಡೆಂಟಿಟಿ ಬಂದಿರೋದೇ ರಾಜಶೇಖರ್ ಅವರ ಮಗಳು ಅಂತ. ಅದನ್ನು ಇಲ್ಲ ಅಂತ ಬಾಯಲ್ಲಿ ಹೇಳ್ಬೋದು. ಆದರೆ ನಾವಿಬ್ರು ತಂದೆ ಮಗಳು ಎನ್ನುವುದು ನಿತ್ಯ ಸತ್ಯ. ರಾಜಶೇಖರ್ ಅವರ ಮಗಳು ನಿಮ್ಮ ಪತ್ನಿಯಾಗೋದು ನಿಮಗೆ ಇಷ್ಟ ಇಲ್ಲ ಅಂತ ಮೊದಲೇ ಗೊತ್ತಿತ್ತಲ್ವಾ? ಆದರೂ ಯಾಕೆ ನನ್ನನ್ನು ಮದುವೆಯಾದ್ರಿ? ನನ್ನ ಜೀವನ ಹಾಳು ಮಾಡಬೇಕು ಅಂತಾನಾ? ನನ್ನ ಜೀವನ ಹಾಳು ಮಾಡಬೇಕು ಅನ್ನೋದೇ ನಿಮ್ಮ ಮೂಲ ಉದ್ದೇಶ ಆಗಿತ್ತಾ? ನನಗೆ ಒಂದು ವಿಚಾರ ಅರ್ಥ ಆಗ್ತಾ ಇಲ್ಲ. ರಾಜಶೇಖರ್ ಅವರ ಮಗಳ ಜೀವನ ಹಾಳು ಮಾಡ್ತಾ ನಿಮ್ಮ ಜೀವನವೂ ಹಾಳಾಗ್ತಾ ಇದೆಯಲ್ಲ. ಅದರ ಬಗ್ಗೆ ನೀವು ಯೋಚನೆ ಮಾಡಲ್ವಾ? ಹೌದು, ನೀವು ರಾಜಶೇಖರ್ ಅವರ ಮಗಳು ಅಂತ ಗೊತ್ತಿದ್ದು ಬೇಕು ಅಂತಾನೆ ನಾನು ನಿಮ್ಮನ್ನ ಮದುವೆ ಆಗಿರೋದು. ನಾನವತ್ತೇ ಹೇಳಿದ್ನಲ್ಲ, ನನ್ನ ದ್ವೇಷ ಸಾಧನೆಗೋಸ್ಕರ ನಾನು ರಾಜಶೇಖರ್ ಅವರ ಮಗಳನ್ನು ಮದುವೆಯಾಗಿರೋದು ಅಂತ. ನಾನು ನನ್ನ ದ್ವೇಷವನ್ನ ಹೇಗೆ ತೀರಿಸ್ಕೋತೀನಿ ಅಂತ ಈಗ ನಿಮ್ಮ ಮುಂದೆ ಹೇಳೋಕ್ಕಾಗಲ್ಲ.
ಸಮಯ ಬಂದಾಗ ಅದು ನಿಮ್ಗೆ ಗೊತ್ತಾಗುತ್ತೆ. ಒಂದಲ್ಲ ಒಂದು ದಿನ ನನ್ನ ಹೆಂಡ್ತಿಗೆ ಸತ್ಯ ಏನು ಅಂತ ಗೊತ್ತಾಗುತ್ತೆ. ಆ ದಿನ ನನ್ನ ಹೆಂಡ್ತಿ ನನ್ನ ಹತ್ರ ಬಂದೇ ಬರ್ತಾಳೆ ಅನ್ನೋ ನಂಬಿಕೆ ನಂಗಿದೆ ಅವನು ತುಂಬು ಆತ್ಮವಿಶ್ವಾಸದಿಂದ ಅವಳ ಬಳಿ ಹೇಳಿದ. ಹಾಗೆ ಹೇಳುವಾಗ ಅವನ ಕಣ್ಣುಗಳು ಪ್ರಜ್ವಲಿಸುತ್ತಿದ್ದವು. ನನ್ನ ಮೇಲೆ ನೀವಿಟ್ಟಿರುವ ನಂಬಿಕೆಗೆ ತುಂಬಾ thanks. ನಂಗೆ ಸಂಬಂಧವನ್ನು ಕಡಿದುಕೊಳ್ಳುವುದರಲ್ಲಿ ಆಸಕ್ತಿ ಇಲ್ಲ. ಬದಲಾಗಿ ಸಂಬಂಧವನ್ನು ಬೆಳೆಸುವುದರಲ್ಲಿ ಆಸಕ್ತಿ ಇರೋದು. ಅತ್ತ ಕಡೆ ತವರಿನ ಸಂಬಂಧವನ್ನು ಉಳಿಸಿಕೊಂಡು ತನ್ನ ಮತ್ತು ಸಿದ್ಧಾಂತ್ ಸಂಬಂಧವನ್ನು ಉಳಿಸಿಕೊಳ್ಳಬೇಕು ಎಂಬ ಅರ್ಥದಲ್ಲಿ ಹೇಳಿದ್ದಳು Saniha. You are always welcome. ನನ್ನ ಮನೆ ಮನಸ್ಸು ಎರಡರ ಬಾಗಿಲುಗಳು ನನ್ನ ಪತ್ನಿಗಾಗಿ ಯಾವಾಗಲೂ ತೆರೆದಿರುತ್ತೆ ಎಂದು ಹೇಳಿದ ಬಳಿಕ ಸಿದ್ಧಾಂತ್ ಅವಳ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಅವಳ ಬಳಿ ಕೇಳಿದ. ಈಗಲೂ ನಿಮಗೆ ನಿಮ್ಮ ತಂದೆ ನಿರಪರಾಧಿ ಅಂತ ಅನ್ನಿಸ್ತಾ ಇದೆ ಅಲ್ವಾ? ನಂಗೆ ಅರ್ಥ ಆಯ್ತು. ಹಾಗಾಗೋಕೆ ಸಾಧ್ಯನೇ ಇಲ್ಲ. ಹಾಗಂತ ನೀವು ಕನಸು ಕಾಣ್ಬೇಕಷ್ಟೇ. ಕಾಲಾಯ ತಸ್ಮೈ ನಮಃ. ಕಾಲವೇ ಇದಕ್ಕೆ ಉತ್ತರ ಹೇಳುತ್ತೆ ಎಂದು ತನ್ನ ಮನಸ್ಸಿನಲ್ಲಿ ಹೇಳಿಕೊಂಡ ಸಿದ್ಧಾಂತ್. ಅದು ಸನಿಹಾಗೆ ಗೊತ್ತಾಗಲಿಲ್ಲ. ನಾನೀಗ ನನ್ನ ಮುಂದಿನ ಹೆಜ್ಜೆ ಇಡ್ತಾ ಇದ್ದೀನಿ. ನನಗೆ ಯಾವುದೇ ರೀತಿ ತೊಂದರೆಯಾದರೆ ಅಥವಾ ಯಾವುದಾದ್ರೂ ಸಹಾಯ ಬೇಕಾಗಿ ಬಂದರೂ ನಾನು ಮೊದಲು ಕರೆ ಮಾಡೋದು ನಿಮಗೆ ಅಂತ ನೆನಪಿಟ್ಕೊಳ್ಳಿ. ನೀವೀಗ ಏನು ಬೇಕಾದರೂ ಹೇಳ್ಕೊಳ್ಳಿ. ಆದರೆ ನನ್ನ ಕತ್ತಲ್ಲಿ ನೀವು ಕಟ್ಟಿರೋ ಈ ತಾಳಿ ಇರೋ ತನಕ ನನ್ನ ಕಷ್ಟಕ್ಕೆ ಹೆಗಲು ಕೊಡೋಕೆ, ನನ್ನ ಸಮಸ್ಯೆಗೆ ಪರಿಹಾರವನ್ನು ಒದಗಿಸೋಕೆ ನನ್ನ ಪತಿಯಾಗಿ ನೀವು ಬಂದೇ ಬರ್ತೀರಾ ಅಂತ ನನ್ನ ಆತ್ಮಸಾಕ್ಷಿ ಹೇಳ್ತಾ ಇದೆ. ಅದು ನಿಮ್ಮ ಕರ್ತವ್ಯ ಕೂಡ ಅವನ ಬಳಿ ಹೇಳಿದಳು ಸನಿಹಾ. ನನ್ನ ಮೇಲೆ ನೀವು ಇಷ್ಟು ನಂಬಿಕೆ ಇಟ್ಟುಕೊಂಡಿರೋದಕ್ಕೆ ನಿಮಗೆ ಧನ್ಯವಾದಗಳು ಹೇಳಿದ ಸಿದ್ಧಾಂತ್. ನಿಮಗೆ ಒಂದು ವಿಚಾರ ಗೊತ್ತಾ? ನಾನು ನಿಮ್ಮನ್ನ ಮದುವೆ ಆಗೋ ಮೊದಲು ನಿಮ್ಮ ಬಗ್ಗೆ ಪೂರ್ತಿ ವಿಚಾರಗಳನ್ನ ತಿಳ್ಕೊಂಡಿದ್ದೆ. ನೀವು ಒಬ್ಬ ಒಳ್ಳೆ ಮನುಷ್ಯ ಅಂತ ಗೊತ್ತಾದ ಮೇಲೇನೆ ನಾನು ನಿಮ್ಮನ್ನ ಮದುವೆ ಆಗಿದ್ದು. ಯಾರು ಎಷ್ಟೇ ಬಲವಂತ ಮಾಡಿದ್ರೂ ಒಬ್ಬ ಕ್ಯಾರೆಕ್ಟರ್ ಲೆಸ್ ವ್ಯಕ್ತಿಯನ್ನ ನಾನು ಮದುವೆ ಆಗ್ತಾ ಇರಲಿಲ್ಲ ಅವನಿಗೆ ಸ್ಪಷ್ಟಪಡಿಸಿದ್ದಳು ಸನಿಹಾ. ಆಗ ಅವನ ಉತ್ತರ ಕೇಳಿ ಸನಿಹಾಗೆ ತುಂಬಾ ಆಶ್ಚರ್ಯವಾಗಿತ್ತು. ನಂಗೆ ಆ ವಿಚಾರ ಎಲ್ಲ ಗೊತ್ತಾಗಿದೆ. ಆ ಕೆಲಸ ಎಲ್ಲ ಮಾಡಿರೋ ವ್ಯಕ್ತಿ ಯಾರು ಅಂತ ನಂಗೊತ್ತಾಗಿದೆ. ನಿಮ್ಮ ಭಾವ ಒಂದಿನ ನನ್ನ ಹಿಂಬಾಲಿಸಿಕೊಂಡು ಬಂದಿದ್ದು ನಂಗೆ ಗೊತ್ತಾಗಿಲ್ಲ ಅಂತ ಅಂದ್ಕೊಂಡಿದ್ದೀರಾ? ನಾದಿನಿಯ ಬಗ್ಗೆ ನಿಮ್ಮ ಭಾವನಿಗೆ ಇರೋ ಕನ್ಸರ್ನ್ ಮೆಚ್ಚಬೇಕಾದ್ದೇ. ಅಂದರೆ ಅವನಿಗೆ ಎಲ್ಲ ವಿಷಯವೂ ಗೊತ್ತಾಗಿಯೂ ಏನೂ ಗೊತ್ತಿಲ್ಲದವನಂತೆ ವರ್ತಿಸುತ್ತಿದ್ದಾನಲ್ಲ ಎನಿಸಿತು ಸನಿಹಾಗೆ. ಸನಿಹಾ ತನ್ನ ಕೈಗಡಿಯಾರವನ್ನು ನೋಡಿಕೊಂಡಳು. ಅದನ್ನರಿತ ಸಿದ್ಧಾಂತ್ ಕೇಳಿದ. ನೀವು ಈಗಲೇ ಎಲ್ಲಾದರೂ ಹೋಗಬೇಕಾ? ಇಲ್ಲ. ನಾನಿವತ್ತು ಆಫ್ಟರ್ನೂನ್ ಕ್ಲಾಸ್ ಅಟೆಂಡ್ ಆಗಲ್ಲ ಅಂತ ಆಗಲೇ ಹೇಳಿದ್ನಲ್ಲ. ಎರಡು ಗಂಟೆ ಆಯ್ತಾ ಅಂತ ನೋಡ್ತಾ ಇದ್ದೀನಿ. ನನ್ನ ಫ್ರೆಂಡ್ಗೆ ಒಂದು ಕರೆ ಮಾಡಬೇಕಾಗಿತ್ತು. If you don't mind ನಾನವರಿಗೆ ಒಂದು ಕರೆ ಮಾಡಿ ಮಾತಾಡಬಹುದಾ? ಅವನ ಬಳಿ ಕೇಳಿದಳು. ಧಾರಾಳವಾಗಿ. ಅದಕ್ಕೆ ನೀವು ನನ್ನ ಪರ್ಮಿಷನ್ ಕೇಳುವ ಅವಶ್ಯಕತೆ ಇಲ್ಲ. ನಾನಿಲ್ಲಿದ್ರೆ ನಿಮಗೆ ತೊಂದರೆ ಆಗುತ್ತೆ ಅಂದರೆ ನಾನು ಹೋಗ್ತೀನಿ. ಅವನು ಅಲ್ಲಿಂದ ಎದ್ದು ಹೊರಡಲು ಅನುವಾದಾಗ ಸನಿಹಾ ಪಕ್ಕನೆ ಅವನ ಕೈ ಹಿಡಿದು ತಡೆದಳು. ಮಾತಾಡುತ್ತಾ ಊಟ ಮಾಡುತ್ತಿದ್ದರಲ್ಲ? ಊಟವಿನ್ನೂ ಮುಗಿದಿರಲಿಲ್ಲ. ಅವಳ ಮೃದುವಾದ ಹಸ್ತ ಅವನ ತೋಳನ್ನು ಬಿಗಿಯಾಗಿ ಹಿಡಿದಿತ್ತು. ನೀವು ಎಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ಊಟ ಅರ್ಧಕ್ಕೆ ಬಿಟ್ಟು ಹೋದ್ರೆ ಅದು ಊಟಕ್ಕೆ ಅವಮಾನ ಮಾಡಿದಂಗೆ. ಪ್ಲೀಸ್ ಎಲ್ಲೂ ಹೋಗಬೇಡಿ, ಇಲ್ಲೇ ಇರಿ.
ಸಿದ್ಧಾಂತ್ ಮತ್ತೆ ತನ್ನ ಜಾಗದಲ್ಲಿ ಕುಳಿತ. ಅವಳು ಮನಸ್ವಿಗೆ ಕರೆ ಮಾಡಿದಳು. ಹಲೋ ಮನು, ನಿಮ್ಮಪ್ಪ ಇಂಡಿಯನ್ ಬ್ಯಾಂಕಲ್ಲಿ ರೀಜನಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿರೋದಲ್ವಾ? ಹಾಂ ಹೌದು. ಯಾಕೆ ಈಗ ನೀನ್ಯಾಕೆ ನಮ್ಮಪ್ಪನ್ನ ವಿಚಾರಿಸ್ಕೋತಾ ಇದ್ದೀಯಾ? ಆಶ್ಚರ್ಯದಿಂದ ಕೇಳಿದಳು ಮನಸ್ವಿ. ಯಾಕೆ ಅಂತ ಆಮೇಲೆ ಹೇಳ್ತೀನಿ. ನಂಗೆ ಅರ್ಜೆಂಟಾಗಿ ನಿಮ್ಮಪ್ಪನ ಸೆಲ್ ಫೋನ್ ನಂಬರ್ ಬೇಕಾಗಿತ್ತು. ಆಮೇಲೆ ಅಂಕಲ್ಗೆ ಕಾಲ್ ಮಾಡಿ ನಾನವರಿಗೆ ಕಾಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಡ್ತೀಯಾ? ನಂಗೆ ಅವರಿಂದ ಏನೋ ಕೆಲಸ ಆಗಬೇಕಾಗಿತ್ತು. ಅದಕ್ಕಾಗಿ ನಂಗೆ ಅವರ ಹತ್ರ ಪರ್ಸನಲ್ ಆಗಿ ಮಾತಾಡಬೇಕಾಗಿತ್ತು. ಗೆಳತಿಯ ಬಳಿ ಮಾತಾಡುತ್ತಾ ಅವಳು ಸೂಕ್ಷ್ಮವಾಗಿ ಸಿದ್ಧಾಂತ್ನನ್ನು ಗಮನಿಸುತ್ತಾ ಇದ್ದಳು. ಅವನ ಮುಖದಲ್ಲಿ ಆತಂಕ ಏನಾದರೂ ಕಾಣಿಸುತ್ತಿದೆಯಾ? ಮತ್ತೆ ಒಂದೇ ನಿಮಿಷಕ್ಕೆ ಅವಳ ಸೆಲ್ ಫೋನ್ಗೆ ತನ್ನ ತಂದೆಯ ನಂಬರನ್ನು ಕಳಿಸಿದ್ದಳು ಮನಸ್ವಿ. ಬಳಿಕ ಕರೆ ಮಾಡಿ ಹೇಳಿದಳು, ಅಪ್ಪಂಗೆ ಕಾಲ್ ಮಾಡಿ ಹೇಳಿದ್ದೀನಿ. ಈಗ ತುಂಬ ಬ್ಯುಸಿ ಇದ್ದಾರಂತೆ. ಐದು ಗಂಟೆ ಆದ್ಮೇಲೆ ಕಾಲ್ ಮಾಡೋಕೆ ಹೇಳಿದ್ದಾರೆ. Okay, thank you Manu. ಗೆಳತಿಗೆ ಧನ್ಯವಾದಗಳನ್ನರ್ಪಿಸಿದಳು ಸನಿಹ. ಅಂದ್ರೆ ನೀವು ತುಂಬ ಫಾಸ್ಟಾಗಿದ್ದೀರಾ. ಇದು ತುಂಬ ಒಳ್ಳೆ ಬೆಳವಣಿಗೆ. ಆದಷ್ಟು ಬೇಗ ನಿಮಗೆ ಸತ್ಯ ಏನು ಅಂತ ಗೊತ್ತಾಗ್ಲಿ. All the best. ಅವನು ಅಷ್ಟು ಆತ್ಮವಿಶ್ವಾಸದಿಂದ ಹೇಳುತ್ತಿರುವುದು ಕಂಡು ಅವಳ ಎದೆ ಡವಗುಟ್ಟಲಾರಂಭಿಸಿತ್ತು. ಕಳೆದ ಬಾರಿ ಭೇಟಿಯಾದಾಗಲೂ ಅವನು ಅವಳಿಗೆ ವಿಶ್ ಮಾಡಿದ್ದ. ಅವಳಂದುಕೊಂಡಂತೆ ಅವಳ ಮದುವೆ ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಈ ಬಾರಿಯೂ ವಿಶ್ ಮಾಡಿದ. ಈಗಲೂ ಹಾಗೇನಾದರೂ ಆದರೆ? ಆತಂಕವಾಗತೊಡಗಿತು. ಅವನು ವಿಶ್ ಮಾಡಿದ್ದಕ್ಕೆ ಧನ್ಯವಾದಗಳನ್ನರ್ಪಿಸಲು ಮರೆತೇ ಬಿಟ್ಟಿದ್ದಳು ಸನಿಹ. ಅವಳಿಗೆ ಮಶ್ರೂಮ್ ಮಸಾಲ ತಿನ್ನುವಾಗ ತುಂಬ ಖಾರವಾಗಿಬಿಟ್ಟಿತ್ತು. ತುತ್ತಿಗೊಮ್ಮೆ ನೀರು ಕುಡಿಯುತ್ತಿದ್ದಳು. ಅರ್ಧ ರೋಟಿ ತಿಂದಿದ್ದಾಳಷ್ಟೇ. ಅವಳ ತಟ್ಟೆಯನ್ನು ಗಮನಿಸಿದ ಸಿದ್ಧಾಂತ್ ಅವಳ ಮೇಲೆ ರೇಗಿದ. ನಿಮಗೇನಿಷ್ಟಾನೋ ಅದನ್ನೇ ನಿಮ್ಮತ್ರ ಆರ್ಡರ್ ಮಾಡೋಕೆ ಹೇಳಿದ್ದೀನಿ. ಆದರೂ ಏನೂ ತಿಂತಾ ಇಲ್ವಲ್ಲ? ನೀವು ಇಷ್ಟು ಪುವರ್ ಈಟರ್ ಅಂತ ನಂಗೆ ಗೊತ್ತಿರಲಿಲ್ಲ. ಈಗ ಆರ್ಡರ್ ಮಾಡಿರೋದನ್ನೆಲ್ಲ ತಿಂದ್ಬಿಟ್ಟೇ ಇಲ್ಲಿಂದ ಹೋಗ್ಬೇಕು. ಇಲ್ಲಾಂದ್ರೆ ನಿಮಗೆ ಇಲ್ಲಿಂದ ಬಿಡುಗಡೆನೇ ಇಲ್ಲ. ನಂಗೆ ಇಷ್ಟವಾಗಿದ್ದನ್ನೇ ಆರ್ಡರ್ ಮಾಡಿರೋದು. ಆದರೆ ಕರಿ ತುಂಬ ಖಾರ ಆಗ್ತಾ ಇದೆ. ನಂಗ್ಯಾಕೋ ತಿನ್ನೋಕಾಗ್ತಾ ಇಲ್ಲ. ಸಾರಿ, ಬಿಲ್ ನಾನೇ ಕೊಡ್ತೀನಿ. ಮುಖ ಸಪ್ಪಗೆ ಮಾಡಿಕೊಂಡು ಹೇಳಿದಳು ಸನಿಹ. ಅವಳ ಕಣ್ಣು ಮೂಗಲ್ಲಿ ನೀರು ಕಂಡಿತು. ಹಾಗಾದ್ರೆ ಬೇರೆ ಯಾವುದಾದರೂ ಕರಿಗೆ ಆರ್ಡರ್ ಮಾಡಿ. ನಿಮಗೆ ಯಾವ ಸ್ವೀಟ್ ಇಷ್ಟ ಹೇಳಿ, ಸ್ವೀಟ್ ತರಿಸಿ ಕೊಡ್ತೀನಿ. ನಾನೀಗ ಸ್ವೀಟ್ ತಿನ್ಬೇಕು ಅಂದ್ರೆ ನನ್ನ ಕಂಡೀಷನ್ಗೆ ನೀವು ಒಪ್ಕೋಬೇಕು. ಅವಳ ಮಾತು ಕೇಳಿ ಸಿದ್ಧಾಂತ್ ಈಗ ಜಾಗೃತನಾದ. ಆಮ್, ಕಂಡೀಷನಾ? ಏನದು? ಮೊದ್ಲು ಏನು ಅಂತ ಹೇಳಿ, ಆಮೇಲೆ ನಾನು ನಂಗೆ ನಿಮ್ಮ ಕಂಡೀಷನ್ ಓಕೆನಾ ಅಂತ ಹೇಳ್ತೀನಿ. ಅವಳು ಅವನತ್ತ ನೋಡಿ ಮುದ್ದಾಗಿ ನಗುತ್ತಾ ಹೇಳಿದಳು. ಗಂಡ ಹೆಂಡ್ತಿ ಮಧ್ಯೆ ಎಂಜಲು ಇಲ್ವಂತೆ. ನೀವೇ ಆಗ ಹೇಳಿದ್ರಲ್ಲ, ಇದು ಖಾಲಿ ಮಾಡದೆ ನಂಗೆ ಇಲ್ಲಿಂದ ಬಿಡುಗಡೆ ಇಲ್ಲ ಅಂತ. ನಂಗಿಲ್ಲಿಂದ ಬಿಡುಗಡೆ ಸಿಗ್ಬೇಕು ಅಂದ್ರೆ ಈ ರೋಟಿ ಕರಿ ಖಾಲಿ ಆಗ್ಬೇಕು. ನಂಗಿದನ್ನ ತಿನ್ನೋಕೆ ಆಗ್ತಾ ಇಲ್ಲ.
ಇದನ್ನು ತಿನ್ನೋಕೆ ನೀವು ನಂಗೆ ಹೆಲ್ಪ್ ಮಾಡಿದ್ರೆ ನಾನು ಸ್ವೀಟ್ ತಿಂತೀನಿ. ನಾನು ಸ್ವೀಟ್ ತಿನ್ಬೇಕು ಅಂದ್ರೆ ನೀವು ಇದನ್ನ ಖಾಲಿ ಮಾಡಿಕೊಡ್ಬೇಕು. ಅದೇ ನನ್ನ ಕಂಡೀಷನ್. ಅವನು ಅವಳತ್ತ ತೀಕ್ಷ್ಣ ನೋಟ ಬೀರಿದ. ಇವನು ಇದಕ್ಕೆ ಒಪ್ಪುವುದಿಲ್ಲವೆಂದು ತಾನೇ ಕಷ್ಟಪಟ್ಟು ತಿನ್ನಹೊರಟಳು ಸನಿಹಾ. ತಕ್ಷಣವೇ ಅವಳ ಕೈಯಲ್ಲಿದ್ದ ತುತ್ತಿಗೆ ಬಾಯೊಡ್ಡಿದ್ದ ಸಿದ್ಧಾಂತ್. ಅವನಿಗೆ ತಿನ್ನಿಸುವಾಗ ಅವಳ ಮುಖ ಕೆಂಪೇರಿತ್ತು. ಅವನು ಜೋರಾಗಿ ನಕ್ಕ. ನನ್ನ ಹೆಂಡ್ತಿ ಇಷ್ಟು ಬುದ್ಧಿವಂತೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ಮೊದಲ ಬಾರಿ ನಿಮ್ಮನ್ನು ನೋಡಿದಾಗ ತುಂಬಾ ಮುಗ್ಧೆ, ನಿಮಗೆ ಏನೂ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಬೆರಳನ್ನು ತೋರಿಸಿದ್ರೆ ಹಸ್ತವನ್ನೇ ನುಂಗೋರು ಅಂತ ಈಗ ಅರ್ಥ ಆಯ್ತು. ಈಗ ಅವನ ನಗು ಅವಳ ಮುಖದಲ್ಲೂ ಪಸರಿಸಿತ್ತು. ಅವಳ ದುಂಡು ಕೆನ್ನೆಗೆ ಮುತ್ತಿಡುವ ಬಯಕೆಯಾಯಿತು ಸಿದ್ಧಾಂತ್ಗೆ. ಆದರೆ ಕಷ್ಟಪಟ್ಟು ತನ್ನ ಆಸೆಯನ್ನು ಹತ್ತಿಕ್ಕಿಕೊಂಡ ಸಿದ್ಧಾಂತ್. ಎರಡು ಜಾಮೂನ್ಗೆ ಆರ್ಡರ್ ಮಾಡಿದ ಬಳಿಕ ಅವನು ಅವಳು ಬಿಟ್ಟಿದ್ದ ರೋಟಿ ಕರಿ ತಿನ್ನಲು ಶುರುಮಾಡಿದ. Thank you ನಂಗೆ ಹೆಲ್ಪ್ ಮಾಡಿದ್ದಕ್ಕೆ. ಈಗ ನಾನೊಂದು ನಿಜ ಹೇಳ್ಲಾ? ಬಾಯಿ ಮಾತಿಗೆ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರೂ ಹೋಟೆಲ್ ಬಿಲ್ ಕೊಡುವಷ್ಟು ದುಡ್ಡು ನನ್ನ ಕೈಯಲ್ಲಿ ಇರ್ಲಿಲ್ಲ. ನಿಮ್ಮತ್ರ ದುಡ್ಡು ಬಾರೋ ಮಾಡ್ಕೊಂಡು ಆಮೇಲೆ ನಿಮ್ಗೆ ರಿಟರ್ನ್ ಮಾಡ್ಬೇಕಾಗಿತ್ತು. ನಗುತ್ತಾ ಹೇಳಿದಳು ಸನಿಹಾ. ಅವನು ಅವಳ ನಗುವನ್ನು ತನ್ನ ಕಣ್ಣುಗಳಲ್ಲಿ ಸೆರೆಹಿಡಿದ. ಈ ಹುಡುಗಿ ನಕ್ಕರೆ ತುಂಬಾ ಚೆನ್ನಾಗಿ ಕಾಣಿಸುತ್ತಾಳೆ ಎಂದು ಹೇಳಿತು ಅವನ ಮನಸ್ಸು. ಸನಿಹಾದು ಬಿಚ್ಚು ಮನಸ್ಸು. ಯಾವ ಮುಚ್ಚುಮರೆಯೂ ಇಲ್ಲ ಅವಳಲ್ಲಿ ಎಂಬುದು ಸಿದ್ಧಾಂತ್ಗೆ ಅರ್ಥವಾಗಿತ್ತು. ಊಟ ಮುಗಿಯುತ್ತಿದ್ದಂತೆಯೇ ಸಿದ್ಧಾಂತ್ ಬಿಲ್ಲು ಕೊಟ್ಟು, ನಿಮ್ಮನ್ನ ಎಲ್ಲಿ ಡ್ರಾಪ್ ಮಾಡ್ಲಿ ಎಂದು ಕೇಳಿದ. ಅವನು ತನ್ನ ಮನೆಗೆ ಆಹ್ವಾನಿಸುತ್ತಾನೇನೋ ಎಂಬ ಆಸೆಯಲ್ಲಿದ್ದ ಸನಿಹಾಗೆ ತುಂಬಾ ನಿರಾಸೆಯಾಗಿ ಬಿಟ್ಟಿತ್ತು. ಅವಳಾಗಿ ಬಾಯಿಬಿಟ್ಟು, ನಾನು ನಿಮ್ಮ ಮನೆಗೆ ಬರ್ಲಾ ಎಂದು ಕೇಳಲಿಲ್ಲ. ಆಗ ನೀವು ನನ್ನ ಪಿಕ್ ಮಾಡಿದ್ರಲ್ಲ, ಅದೇ ಬಸ್ ಸ್ಟಾಪ್ ಹತ್ತಿರ ಬಿಡಿ. ಸನಿಹಾ ಅಲ್ಲಿಂದ ಬಸ್ ಹತ್ತಿಕೊಂಡು ತನ್ನ ಮನೆಗೆ ಹೊರಟು ಹೋಗಿದ್ದಳು. ಅವಳು ಮನೆ ತಲುಪುತ್ತಿದ್ದಂತೆಯೇ ಸುಲೋಚನಾ ಅವರು, ಯಾಕಿವತ್ತು ಇಷ್ಟು ಬೇಗ ಬಂದೆ? ಆಫ್ಟರ್ನೂನ್ ಕ್ಲಾಸ್ ಇರ್ಲಿಲ್ವಾ? ಹುಷಾರಾಗಿದ್ದೀ ತಾನೆ? ಮಗಳನ್ನು ಕಕ್ಕುಲತೆಯಿಂದ ವಿಚಾರಿಸಿಕೊಂಡಿದ್ದರು ಸುಲೋಚನಾ. ಅಮ್ಮ, ನಂಗೇನೂ ಆಗಿಲ್ಲ. ಇವತ್ತು ಆಫ್ಟರ್ನೂನ್ ಕ್ಲಾಸ್ ಇತ್ತು. ಆದ್ರೆ ನಂಗೆ ಏಕೋ ಮೂಡಿರ್ಲಿಲ್ಲ. ಅದಕ್ಕೆ ಬೇಗ ಮನೆಗೆ ಬಂದ್ಬಿಟ್ಟೆ. ನಂಗೆ ತುಂಬಾ ಆಯಾಸವಾಗಿದೆ. ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ. ಎಂದು ಹೇಳಿ ಅವರ ಉತ್ತರಕ್ಕೂ ಕಾಯದೆ ತನ್ನ ರೂಮು ಸೇರಿಕೊಂಡು ಬಿಟ್ಟಿದ್ದಳು ಸನಿಹಾ. ಅವಳು ಸಂಜೆ ಐದು ಗಂಟೆ ಆಗುತ್ತಿದ್ದಂತೆಯೇ ಮನಸ್ವಿಯ ತಂದೆಗೆ ಕರೆ ಮಾಡಿದ್ದಳು. ಅಂಕಲ್, ನಾನು ಸನಿಹಾ ಮಾತಾಡ್ತಾ ಇರೋದು. ನಂಗೆ ನಿಮ್ಮಿಂದ ಒಂದು ಸಹಾಯ ಆಗ್ಬೇಕಾಗಿತ್ತು. ಅದು ಸುಮಾರು ಹದ್ನಾಲ್ಕು ಹದಿನೈದು ವರ್ಷಗಳ ಹಿಂದೆ ನಿಮ್ಮ ಬ್ಯಾಂಕ್ನಲ್ಲಿ ಲೋನ್ ತೆಗ್ದಿರೋರು ಲೋನ್ ಕಟ್ಟೋಕಾಗದೆ ಅವರ ಪ್ರಾಪರ್ಟಿನ ಕಳ್ಕೊಂಡ್ಬಿಟ್ಟಿದ್ದಾರೆ. ಅದರ ಬಗ್ಗೆ ನಂಗೊಂದು ಸ್ವಲ್ಪ ಡೀಟೇಲ್ಸ್ ಬೇಕಾಗಿತ್ತು. ಅದು ಸಿಗುವ ಚಾನ್ಸ್ ಇದೆಯಾ ಅಂಕಲ್? ಅಷ್ಟು ಹಳೆಯ ಮಾಹಿತಿ ಅವರು ತನಗೆ ಕೊಡಲು ಸಾಧ್ಯವೇ? ಆದರೂ ಪ್ರಯತ್ನ ಪಡುವುದು ತಪ್ಪಲ್ಲ ಪ್ರಯತ್ನಿಸಿ ನೋಡುತ್ತಿದ್ದಾಳೆ ಸನಿಹಾ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.